ಲೋ ಎಡ್ತಿ ಕೂಡ ಎಷ್ಟು ಕೆಟ್ಟನಾಗ್ಬಿಟ್ಟ. ನನ್ ಸಾಕಿದ ಮಗ ನೀನೇನ? ಎತ್ತು ನಿನ್ ಜನ್ಮಕ್ಕೆ.
ಹಲೋ ರೀ, ರೀ ಹಲೋ.
ಯಾಕವ ಶ್ರುತಿ, ಯಾಕ ಅಳ್ತಿದ್ಯಲ್ಲ ಈ ತರ?
ನಿಮ್ಮ ಮಗ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅತ್ತೆ. ದಿನ ಇಸ್ಪಿಟ್ಟು ಜೂಜು ಅಂತ ಆಡಿ ಸಾಲ ಮಾಡ್ಕೊಬಿಟ್ಟವ್ರೆ ಅತ್ತೆ. ದಿನ ಒಬ್ಬೊಬ್ರು ಸಾಲದವ್ರ ಮನೆ ಹತ್ರಕ್ಕೆ ಬರ್ತಾ ಇದ್ರೆ ಹಿಂಗಾದ್ರೆ ನಾವ್ ಹೆಂಗತ್ತೆ ಇರೋದು, ಏನ್ ಮಾಡೋದತ್ತೆ?
ಸರಿ ಅಳ್ಬೇಡ ಬಾರವ, ನಾನು ಕೇಳ್ತೀನಿ ಅದೇನು ಅಂತ.
ಓ ಛೇ, ಜಸ್ಟ್ ಮಿಸ್ ಎಲ್ಲ ಐದು ಸಾವಿರ ಹೋಯ್ತು ಕಣ.
ಏ ಅಷ್ಟೇ ತಾನೇ, ಇನ್ನೊಂದು ಐದು ಸಾವಿರ ರೂಪಾಯಿ ಹಾಕಿ ಬ್ರೋ, ಇನ್ನೂ ಬರುತ್ತೆ. ಇನ್ನೂ ಏನು ಗೊತ್ತಾ, ಕಡಿಮೆ ಹಾಕ್ಬೇಡಿ ನೀವು, ಜಾಸ್ತಿ ದುಡ್ಡು ಹಾಕಿ, ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಹಾಕಿ, ಯಾವಾಗ ಬರುತ್ತೆ.
ಹಂಗಂತೀಯ?
ಹಾಂ
ಇರು, ಮತ್ತೆ ಹಾಕ್ತೀನಿ.
ಲೋ ಮಗ, ಏನ್ಲ ನೀನ್ ಇಲ್ಲಿ ಮಾಡ್ತಾ ಇರೋದು?
ನೀನ್ ಯಾಕಮ್ಮ ಇಲ್ಲಿಗೆ ಬಂದೆ? ಏಯ್, ನೀನ್ ಯಾಕೆ ಇಲ್ಲಿಗೆ ಬಂದೆ?
ಲೋ ಮಗ, ನಿಮ್ಮ ಅಪ್ಪನು ನಾನು ಇಷ್ಟೊಂದ್ ಕಷ್ಟ ಬಿದ್ದು ಸಾಕಿರೋದು ಇದಕ್ಲ ನೀನ್ ಇಷ್ಟುದ ಮಾಡಿದ್ದು? ಈ ತರ ಈ ಕಿತ್ತೋದವ್ರ ಜೊತೆ ಸೇರ್ಕೊಂಡ್ ಈ ಜೂಜೆಲ್ಲ ಆಡ್ಕೊಂಡ್ ನಿಂತಿದ್ಯಲ್ಲ, ನಿನ್ ಹೆಂಡ್ತಿ ಮಕ್ಳಿಗೆ ಏನ್ ಮಾಡ್ಬೇಕು ಅಂತಿದ್ದಿಲ್ಲ ಸಾಲ ಮಾಡ್ಕೊಂಡು?
ಬ್ರೋ, ನಾವು ಬರ್ತೀವಿ.
ಅಮ್ಮವು, ನಿನ್ ದುಡ್ಡಲ್ಲೇ ನಾನು ಆಡ್ತಿಲ್ಲ, ನನ್ ದುಡ್ಡಲ್ಲಿ ಆಡ್ತಿದ್ದೀನಿ. ಇದ್ರಲ್ಲೇ ಸೋತಿದ್ದೀನಿ, ಇದ್ರಲ್ಲೇ ಗೆಲ್ತೀನಿ. ನಿಂಗ್ ಚಾಡಿ ಹೇಳ್ಕೊಂಡ್ ಕರ್ಕ ಬಂದವಳಲ್ಲ ಇವಳು, ಮಾಡ್ತೀನಿ ನೋಡ್ಕ.
ಲೋ ಹೆಂಡ್ತಿ ಕೂಡ ಎಷ್ಟ್ ಕೆಟ್ಟನಾಗ್ಬಿಟ್ಟ. ನನ್ ಸಾಕಿದ ಮಗ ನೀನೇನ? ಎತ್ತು ನಿನ್ ಜನ್ಮಕ್ಕೆ.
ಏನತ್ತೆ ಹೇಳ್ತಾ ಇದ್ದೀರಾ? ಸಾಕಿರೋ ಮಗನ?
ಹ್ಞೂ ಕಣವ, ನನ್ಗೆ ಹದಿನೈದು ವರ್ಷ ಮಕ್ಳಿರ್ಲಿಲ್ಲ ಕಣವ. ಇವನ್ನ ದತ್ತಕ್ ತಕೊಬಂದ್ ಸಾಕ್ತಿ ಕಣವ. ಇವ್ನ್ ಈ ತರ ಮಾಡ್ತಾನೆ ಅಂದಿದ್ರೆ ನಾನ್ ತಕೊಬಂದ್ ಸಾಕ್ತಾನೆ ಇರ್ಲಿಲ್ಲ ಕಣವ ಇವನ್ನ. ನೋಡಪ್ಪ, ಇದೇ ಕಡೆ ಸತಿ ಹೇಳ್ತಾ ಇರೋದು. ನಮ್ ಹೇಳ್ದಂಗ್ ಕೇಳ್ಕೊಂಡಿದ್ರೆ ನಮ್ ಪ್ರೀತಿ ಆಸ್ತಿ ಎಲ್ಲ ಸಿಗುತ್ತೆ. ನಮ್ ಹೇಳ್ದಂಗ್ ಕೇಳಲಿಲ್ಲ ಅಂದ್ರೆ ನಿನ್ ದಾರಿ ನೀನ್ ನೋಡ್ಕಪ್ಪ. ಇರೋಬರ ಆಸ್ತಿ ಎಲ್ಲ ನನ್ ಸೊಸೆ ಬರ್ದ್ಬಿಟ್ಟು, ಇವಳೆ ನನ್ ಸೊಸೆ, ಇವಳೆ ನನ್ ಮಗ, ನಾನ್ ಚೆನ್ನಾಗ್ ನೋಡ್ಕತೀನಿ. ಬರ ಶ್ರುತಿ. ನೀನೇ ನನ್ ಸಾಕಿದ್ ಮಗ ಇಷ್ಟು. ಅಯ್ಯೋ ಅದೇನಲ್ಲ, ಎಡ್ತಿ ಕೊಡೆ ಎಷ್ಟು ಕಿಟ್ಟ, ಅಯ್ಯೋ ಇಷ್ಟೊಂದ್ ಕೆಟ್ಟನ ಬಿಟ್ಟ ಎಡ್ತಿ. ನನ್ ಸೊಸೆ ಇವಳೆ ನನ್ ಮಗ, ನನ್ನ ಚೆನ್ನಾಗ್ ನೋಡ್ಕೊತೀನಿ. ಅಲ್ಲಿ ಅದ್ಯಾ ಅಯ್ಯೋ ಅದ್
ನಗ್ಬೇಡ ಕಣೆ, ನಂಗೆ ನಾನು ಮಾಡ್ದೆ ಬಿಡ್ತೀನಿ.
ಸ್ಟಾರ್ಟ್.
ನಮ್ ಹೇಳ್ದಂಗ್ ಕೇಳ್ತೀನಿ ಅಂದ್ರೆ ಏ ಅದ್ ಗೊತ್ತ.
ಕೇಳಲಿಲ್ಲ ಅಂದ್ರೆ ನಿನ್ ದಾರಿ ನೋಡ್ಕೊ, ಕೇಳಲಿಲ್ಲ ಅಂದ್ರೆ
ಹ್ಮ್ ಕೇಳ ನಮ್ ಹೇಳ್ದಂಗ್ ಕೇಳ್ತೀನಿ ಅಂದ್ರೆ ಕೇಳು, ಇಲ್ಲ ಅಂದ್ರೆ ನಿನ್ ದಾರಿ ನೀನ್ ನೋಡ್ಕೊ.
ಸರಿ.
ಸ್ಟಾರ್ಟ್.
ನಮ್ ಹೇಳ್ದಂಗ್ ಕೇಳಲಿಲ್ಲ ಅಂದ್ರೆ ನಿನ್ ದಾರಿ ನೀನ್ ನೋಡ್ಕೊ. ಇರೋ ಬರೋ ಆಸ್ತಿ ಎಲ್ಲ ನನ್ ಸೊಸೆಗ್ ಬರ್ದ್ಬಿಟ್ಟು, ಸೊಸೆನೂ ಇವಳೆ ಮಗನೂ ಇವಳೆ, ನೋಡ್ಕೊತೀನಿ ನಿನ್ ಮೇಲೆ. ಅಯ್ಯೋ
ಸ್ಟಾರ್ಟ್.
ನಮ್ ಹೇಳ್ದಂಗ್ ಕೇಳಲಿಲ್ಲ ಅಂದ್ರೆ ನಿನ್ ದಾರಿ ನಿನ್ಗೆ ಇಲ್ಲ. ಥು, ಅದು
ಸ್ಟಾರ್ಟ್.
ನಮ್ ಹೇಳ್ದಂಗ್ ಕೇಳ್ತೀನಿ ಅಂದ್ರೆ ಅಯ್ಯೋ ಅದ್ಯಾಕೆ ಅಲ್ಲಿಗೆ ಬ
ಕೇಳಲಿಲ್ಲ ಅಂದ್ರೆ
ಸ್ಟಾರ್ಟ್.
ನಮ್ ಹೇಳ್ದಂಗ್ ಕೇಳ್ತೀನಿ ಅಂದ್ರೆ ಅಯ್ಯೋ ಅದೇ ಬತ್ತದ ನನ್ಗೆ.
ಕೇಳಲಿಲ್ಲ ಅಂದ್ರೆ
ಸ್ಟಾರ್ಟ್.
ನಮ್ ಹೇಳ್ದಂಗ್ ಕೇಳ್ತೀನಿ ಅಂದ್ರೆ ಆ?
ಸ್ಟಾರ್ಟ್.
ನಮ್ ಹೇಳ್ದಂಗ್ ತಕನ ಹ್ಮ್ ಹ್ಮ್
ಹ್ಮ್
ಸ್ಟಾರ್ಟ್.
ನಮ್ ಹೇಳ್ದಂಗ್ ಕೇಳಲಿಲ್ಲ ಅಂದ್ರೆ ನಿನ್ ದಾರಿ ನಿನ್ಗೆ, ಇಲ್ಲ ಅಂದ್ರೆ ಇರೋ ಬರೋ ಸ
ಇಲ್ಲಿ ಇಲ್ಲಿ ನೋಡಿ, ರೆಡಿ,
ಹ್ಮ್.
ಸ್ಟಾರ್ಟ್.
ನಮ್ ಹೇಳ್ದಂಗ್ ಕೇಳಲಿಲ್ಲ ಅಂದ್ರೆ ನಿನ್ ದಾರಿ ನೀನ್ ನೋಡ್ಕಪ್ಪ. ಇರೋ ಬರೋ ಆಸ್ತಿ ಎಲ್ಲಾನು ನನ್ ಸೊಸೆ ಬರ್ದ್ಬಿಟ್ಟು ಮಗನೂ ಇವಳೆ ಸೊಸೆನೂ ಇವಳೆ, ನಾನು ಚೆನ್ನಾಗಿ ನೋಡ್ಕೊತೀನಿ. ಅಯ್ಯೋ ಅಲ್ಲಿ ಅದ್ ಯಾಕೆ.